ಮುಳಬಾಗಿಲಿನಲ್ಲಿ ಮುಳಬಾಗಿಲು ನಗರದಲ್ಲಿ ನೂತನವಾಗಿ ನಂದಿ ಸುಜುಕಿ ಶೋರೂಮ್ ಪ್ರಾರಂಭೋತ್ಸವದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಭಾಗಿಯಾಗಿದ್ದೇವೆ. ಮೊಟ್ಟ ಮೊದಲನೇದಾಗಿ ನಾನು ರಂಗನಾಥ್ ಸರ್ ಅವ್ರಿಗೆ ಮುಳಬಾಗಿಲು ತಾಲೂಕಿನ ಜನತೆಯ ಪರವಾಗಿ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರ ಪರವಾಗಿ ನಾನು ರಂಗನಾಥ್ ಸರ್ ಅವರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಹಾಗೆ ಇವತ್ತು ಬಸವಣ್ಣನವರ ಬಸವ ಜಯಂತಿ ಇವತ್ತು. ಹಾಗೆ ಬಸವ ಜಯಂತಿಯ ನಾಡಿನ ಜನತೆಗೆ ನಾನು ಶುಭಾಶಯಗಳನ್ನ ತಿಳಿಸುತ್ತಾ, ಇವತ್ತು ಬಸವ ಜಯಂತಿಯ ದಿವಸ ಇವತ್ತು ನಂದಿ ಸುಜುಕಿ ಶೋರೂಮ್ನ ಪ್ರಾರಂಭ ಮಾಡಿರೋದು ನಮ್ಗೆಲ್ಲರಿಗೂ ಕೂಡ ಸಂತೋಷ ಸುದ್ದಿ. ಇವತ್ತು ಇವತ್ತು ಮುಳಬಾಗಿಲಿನಲ್ಲಿ ಹಲವಾರು ಕಂಪನಿಗಳು ಪ್ರಾರಂಭ ಆಗ್ತಾ ಬರ್ತಿದ್ದಾವೆ. ಈ ಸಂದರ್ಭದಲ್ಲಿ ನಮ್ಮ ಮುಳಬಾಗಿಲು ನಗರ ನಗರದಲ್ಲಿ ನಂದಿ ಸುಜುಕಿ ಓಪನ್ ನಂದಿ ಸುಜುಕಿ ಶೋರೂಮ್ ಓಪನ್ ಮಾಡಿರೋದು ತುಂಬಾ ಸಾರ್ವಜನಿಕರಿಗೆ, ನಾಗರಿಕರಿಗೆ, ಕೂಲಿ ಕಾರ್ಮಿಕರಿಗೆ ಎಲ್ರಿಗೂ ಕೂಡ ಇದು ಸಂತೋಷ ಸುದ್ದಿ. ಯಾಕೆಂದ್ರೆ ನಾವು ಒಂದು ಗಾಡಿ ತಗೋಬೇಕು ಅಂದ್ರೆ ಕೋಲಾರ ಹೋಗ್ಬೇಕಾಗಿತ್ತು. ಇವತ್ತು ಇದರದೇ ಆದಂತ ವಿಶೇಷತೆ ಸುಜುಕಿ, ನಾವು ಸುಜುಕಿ ಅನ್ನೋ ಗಾಡಿ ಶೋರೂಮ್ನ ಇದರದೇ ಆದಂತ ವಿಶೇಷತೆ ಇದೆ. ಆದ್ರಿಂದ ನಾನು ನಮ್ಮ ರಂಗನಾಥ್ ಸರ್ ಅವ್ರಿಗೆ ಬ್ರಾಕೆಟ್ ಇನ್ನೊಂದು ಹೆಸರು ಪಾಂಡವ ಪಾಂಡುವಣ್ಣ, ಆ, ರಂಗನಾಥ್ ನಾವೆಲ್ಲ ನಾವು ಪಾಂಡುವಣ್ಣ ಪಾಂಡು ಅಂತ ಪಾಂಡುವಣ್ಣ ಅಂತ ಕರೀತಾ ಇದ್ವಿ. ಯಾಕೆ ಅಂದ್ರೆ ಒಂದು ನಿಕ್ ನೇಮ್ ಅದು. ಆ ಒಳ್ಳೆ ರೀತಿಯಲ್ಲಿ ಕೋಲಾರಲ್ಲಿ ಆಗಿರ್ಬೋದು, ಇನ್ನು ಮುಂದಿನ ಕಲ್ಲಿ ನಮ್ಮ ಜಿಲ್ಲೆ ಎಲ್ಲಾ ತಾಲೂಕಿನಲ್ಲಿ ಕೂಡ ಆ ಎಲ್ಲಾ ತಾಲೂಕುಗಳಲ್ಲಿ ಕೂಡ ಏನು ಬ್ಯಾಲೆನ್ಸ್ ಇದೆ ಆ ಶೋರೂಮ್ಗಳನ್ನ ಓಪನ್ ಮಾಡಿ ಪ್ರಾರಂಭ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮನ್ನೆಲ್ಲರನ್ನು ಕರೆಸಿ ಇವತ್ತು ನಮ್ಮ ಗುರುಗಳಾದಂತಹ ಶಂಕರಪ್ಪ ಸರ್ ಅವರು, ನಮ್ಮ ಉಪಾಧ್ಯಕ್ಷರ ಗೌರವಾಧ್ಯಕ್ಷರಾಗಿರುವಂತಹ ನಾಗೇಶ್ವರಣ್ಣವರು, ನಮ್ಮ ಮನ್ಸೂರ್ ಅವರು, ಅರ್ಫತ್ ರವರು, ಅಹಮದ್ ರವರು, ನಮ್ಮ ಉಪಾಧ್ಯಕ್ಷರಾದ ಬಾಲಾಜಣ್ಣನವರು, ರಿಯಾಜ್ ಅಣ್ಣನವರು, ಅರ್ಫ ನಮ್ಮ ಜುಬೇರ್ ಅವರು, ಮತ್ತೆ ನಮ್ಮ ಅಹ್ಮದ್ ಖಾನ್ ಅವರು ಈ ಒಂದು ಶೋರೂಮ್ ನಾವು ಪ್ರಾರಂಭೋತ್ಸವಕ್ಕೆ ಹಲವಾರು ಎಲ್ಲ ಮುಳಬಾಗಿಲು ತಾಲೂಕಿನೆಲ್ಲ ಸುತ್ತಾಡಿ ಒಂದು ಅವೇರ್ನೆಸ್ ಅನ್ನು ಕೊಟ್ಟಿದ್ದಾರೆ ಅಕ್ಮಲ್ ರವರು. ಅವರು ಕೂಡ ನಾವು ಧನ್ಯವಾದ ಹೇಳ್ತೀನಿ. ಯಾಕೆಂದ್ರೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಅಣ್ಣಂದು ಕೋಲಾರ ಆಗಿರ್ಬೋದು ಕೂಡ, ಕುಣಿಗಲ್ ಕುಣಿಗಲ್ ಆಗಿದ್ರು ಕೂಡ ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಗೆ ಏನೋ ಒಂದು ಸ- ಒಂದು ಸ- ಶುಭ ಸುದ್ದಿ ನೀಡಬೇಕು. ಗ್ರಾಹಕರಿಗೆ ಈ ಮುಳಬಾಗಿಲಲ್ಲಿ ಒಂದು ಶೋರೂಮ್ ಓಪನ್ ಮಾಡಿದ್ರೆ ನಾಗರಿಕರು, ಕೂಲಿ ಕಾರ್ಮಿಕರು ಎಲ್ಲರೂ ಬಂದು ಭೇಟಿ ಕೊಟ್ಟು ಈ ಒಂದು ಗಾಡಿಗಳನ್ನ ಪರ್ಚೇಸ್ ಮಾಡಬೇಕು ಅನ್ನೋ ಭಾವನೆ ಇಟ್ಕೊಂಡು ನಮ್ಮ ರಂಗನಾಥ್ ಸರ್ ಅವರು ಪ್ರಾರಂಭ ಮಾಡಿದ್ದಾರೆ. ಅವ್ರಿಗೆ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯವನ್ನು ಕೊಡ್ಲಿ. ಅದೇ ಅವ್ರ ಕುಟುಂಬಸ್ಥರಿಗೆ ಇನ್ನೂ ಸಮಾಜ ಸೇವೆ ಮಾಡಲಿ ಅಂತ ಶಕ್ತಿ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈ ಸಂದರ್ಭದಲ್ಲಿ ನಮ್ಮನ್ನ ಕರೆಸಿ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ವಿಶೇಷವಾಗಿ ರಂಗನಾಥ್ ಸರ್ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ನಮಸ್ಕಾರ.